ಏನಿಲ್ಲ ರೀ, ಅವರು ಪ್ರೀತಿಸಿ ಮದುವೆ ಆಗ್ಯಾರ ರೀ.
ಯಾರು?
ಮಗ ರೀ, ನಮ್ಮ ಮಗ ರೀ.
ಹಾಂ,
ನಮ್ಮ ಮಗ ಪ್ರೀತಿ
ಅದಕ್ಕೆ ಏನಾಗೈತ್ರಿ ಅಮ್ಮ?
ಬರ್ಕೊಟ್ಟಿಲ್ಲ ರೀ ನಮ್ಮ ಮನೆಗೆ.
ಹಾಂ,
ನಮ್ಮ ಮನೆಗೆ ಬರ್ಕೊಟ್ಟಿಲ್ಲ. ಎಂಟು ವರ್ಷ ಎಂಟು ವರ್ಷ ಬರ್ಕೊಟ್ಟಿಲ್ಲ. ನಾನು ಬರ್ಬಾರ್ದು, ನನಗೆ ಆಗೈತಿ ಮಗನ. ನಾವು ಹಡ್ದು ತಪ್ಪನ್ರಿ. ಎತ್ತು ಒತ್ತು ಒಂಬತ್ತು ತಿಂಗಳು ಹಡ್ದು ಅವ್ರು ಒಂದು ತಪ್ಪು ಮಾಡಿದ್ರೆ ನನ್ನ ಮಗನ ನಾನು ನೋಡಬಾರ್ದು ರೀ. ನನ್ನ ಮನ್ಯಾಗ ಇರಬಾರ್ದು, ನನ್ನ ಮಗ ನನ್ನ ಮನ್ಯಾಗ ಇರಬಾರ್ದು. ಹಂಗಾಗಿ ಎಂಟು ವರ್ಷ ಕಳಿಸ್ರಿ, ಕಳಿಸಿ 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 ನನಗೆ ಸಾಕಾಗಿತ್ತು.
ಈಗ ಮತ್ತೆ ಮನೆಗೆ ಬಂದಾರ? ಈಗ ಮನೆಗೆ ಬಂದಾರಲ್ರಿ ಅಮ್ಮ ಮತ್ತೆ?
ಮನೆಗೆ ಬಂದಾರ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏ Bahishkara ಇಟ್ಟಿಲ್ಲ ಅಂತ ಅಲ್ಲಿ ಹೇಳ್ತಾರೆ. ಇಲ್ಲಿ ಬಂದು ಕಳ್ಸ್ರಿ ನಿನ್ನ ಮಗನ್ನ, ನಿನ್ನ ಮಗನ ಹೆಂಗೆ ಇಟ್ಕೊಂಡಿ, ನೀನು ನಮ್ಮ ಮನೆಗೆ ಬರಬೇಡ. ಅಕ್ಕ ತಂಗಿ ಅಣ್ಣ ತಮ್ಮ ಯಾರು
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಮನೆಗೆ ಹೋಗಂಗಿಲ್ಲ ರೀ ನಾವು. ನಾವು ಇಷ್ಟ ನೋಡ್ರಿ, ಒಂದೇ ಮನೆಯಾರ ನಾವು ಜೀವನ ಮಾಡ್ಬೇಕು. ನಾವು ಹೆಂಗೆ ಜೀವನ ಮಾಡ್ಬೇಕ್ರಿ ಈ ಸಮಯದಾಗ ಹೇಳ್ರಿ ನೀವು. ಖುಷಿ ದವಾಖಾನೆ ಕೊಪ್ಪಳದಾಗ ಒಂದು ತಿಂಗಳಿದ್ರೆ ನನ್ನ ಯಾರು ಮಾತಾಡ್ಸಕ್ಕೆ ಬರ್ಲಿಲ್ಲ ರೀ.
ಮಗನ ಹೆಸರೇನಮ್ಮ? ಮಗನ ಹೆಸರೇನು? ಸೊಸಿ?
ಮಗನ ಹೆಸ್ರು ಹನುಮಂತ ರೀ, ಮಂಜುಳ ರೀ ಸೊಸಿ.
ಹಾಂ, ಅವ್ರು ಲವ್ ಮಾಡಿದ್ದ ತಪ್ಪಾಗೈತನ್ರಿ?
ಅವ್ರು ಲವ್ ಮಾಡಿ ಪ್ರೀತಿ ಮಾಡಿದ್ದ ಲಗ್ನ ಮಾಡ್ಕೊಂಡ ತಪ್ಪು ನೋಡ್ರಿ. ಅಷ್ಟಕ್ಕೆ ರೀ ನಮ್ಮದು.
ನಿಮ್ಮ ನಿಮ್ಮ ಸಮುದಾಯದವರು ಎಲ್ಲರೂ?
ಎಲ್ಲರೂ ನಮ್ಮ ಸಮಾಧಾನ ರೀ, ಬದ್ಲ್ಯಾರ ಯಾರು ಇಲ್ಲ ರೀ, ಯಾರಿಲ್ಲ ನಮ್ಮ ಸಮಾಧಾನ ರೀ.
ಹಾಂ ಹಾಂ, ಬದ್ಲಿಯರೆಲ್ಲ ನಿಮ್ಮ ಊರಾಗ ಚಲೋ ಅದಾರ ಇಲ್ಲಿ.
ಊರನವ್ರು ಎಲ್ಲರೂ ಚಲೋ ಅದಾರ ರೀ, ನಮ್ಮ ಸಮಾಧಾನ ರೀ.
ಹಾಂ,
ಒಂದು ಊರಲ್ರಿ, ನಮ್ಮ ಸಮಯ ಎಲ್ಲಿ ಐತ್ರಿ ಓಸ್ರು ಅಂತಾರೆ ರೀ.
ಯಾರೂ ನಿಮ್ಮ ಮನೆಗೆ ಬರಲ್ರಿ?
ಇಲ್ರಿ, ಅಲ್ಲಿ ಬಂದ್ರಂದ್ರೆ ಅವ್ರ ಮನೆಗೆ ಹೋಗ್ಬ್ಯಾಡ್ರಿ, ಬಂದ್ರೆ ಹೋಗ್ಬ್ಯಾಡ್ರಿ.
ಹಾಂ ಹಾಂ, ಮೊನ್ನೆ ಏನೋ ಫಂಕ್ಷನ್ ಮಾಡಿದ್ರಿ ಅಂತಲ್ಲ ಮತ್ತೆ?
ಇಲ್ಲಿ ಮಾಡಿದ್ದು ರೀ, ಮಾಡಿದ್ರು ಏನಂದ್ರಿ, ಇಲ್ಲೇ ಅದು ಎಲ್ಲದು ಹೇಗೆ ಮಾಡ್ತೀವಿ, ಎಲ್ಲರೂ ಸರಿ ಹೋಗನ್ರಿ, ಚಲೋ ಅದಾವನ್ರಿ ಅಂತ ಎಲ್ಲ ಊರವ್ರು ಕಲ್ತ್ರಿ.
ಹಾಂ ಹಾಂ
ಹುಬ್ಬಳ್ಳಿಯವ್ರು ಬರಲಿಲ್ಲ ರೀ, ಎಲ್ಲ ಊರವ್ರು ಕಲ್ತ್ರಿ.
ಹ್ಞೂ
ಕೊಪ್ಪಳ, Chilakamukhi, ಅಬ್ಬಿಗೇರಿ, ದೊಂಗದಡ್ಡಿ, ಕನಕಗಿರಿ ಎಲ್ಲರೂ ಬಂದ್ರಿ. ಎಲ್ಲರೂ ಬಂದು ಸವ ಆಗನ್ರಿ, ಎಲ್ಲದು ಏಕಾಗನ್ರಿ, ಮಾತಾಡನ್ರಿ ಅಂದ್ರಿ. ಅಂದಂದು ಏನು ಮಾತಾಡಿದ್ರಿ, ಎಲ್ಲದು ಮಾಡಿ ಅಕ್ಕಿ ನೀರು ಎಲ್ಲ ತರಿಸಿದ್ರಿ. ತರಿಸಿ ಎಲ್ಲದು ಮಾಡಿ ನಾವು Bahishkara ಅಂತೇಳಂದು ಅಕ್ಕಿನೂ ಮುಟ್ಲಿಲ್ಲ ರೀ, ನೀರು ಮುಟ್ಲಿಲ್ಲ ರೀ. ನಾವು
ಈಗ ನಿಮ್ಮ ಮನ್ಯಾಗ ಕಾರ್ಯಕ್ರಮ ಆಗಿಂದ ಊಟ ಮಾಡಿದವ್ರಿಗೂ ಬ
ಊಟ ಮಾಡಿದಾರ ಹತ್ತು ಮಂದಿ, ಹತ್ತು ಮನೆಯವ್ರು ಮಾಡಿದ್ರಿ.
ಹಾಂ,
ಹತ್ತು ಮನೆಯವ್ರು ಮಾಡಿದ್ರೆ ಅವರು ಮತ್ತು ಈಗ ಮತ್ತೆ ಫಂಕ್ಷನ್ ಇಟ್ಟಿದ್ರಲ್ಲ ರೀ, ಅವ್ರ ಮನೆಗೆ ಹೋದ್ರೆ ಶಿವಾಜಪ್ಪನವ್ರ ಮನೆಗೆ ಹೋದ್ರೆ ಬರೋಂಗಿಲ್ಲ. ಶಿವಾಜಪ್ಪನ ಮನೆಗೆ ಹೋಗಿರಿ ಅವ್ರನ್ನ ಕರಿಬ್ಯಾಡ್ರಿ.
ಊಟ ಮಾಡಿದವ್ರಿಗೂ ಹಾಕ್ಯಾರ್ರಿ ಈಗ.
ಹಾಂ, ಅವ್ರಿಗೆ ಊಟ ಮಾಡಿದ್ರೆ ನಮ್ಮ ಮನೆಗೆ ಬಂದು ಊಟ ಮಾಡಿದವ್ರಿಗೆ ಹಾಕ್ಯಾರ್ರಿ.
ಹಾಂ,
ಯಾರು ಯಾವ್ದು ಯಾವ್ದಕ್ಕಂದ್ರೆ ಶಿವಾಜಪ್ಪನವ್ರ ಮನೆಗೆ ಬಂದು ಹೋಗಿರಿ, ಊಟ ಮಾಡಿರಿ, ನೀವು ಬರಬ್ಯಾಡ್ರಿ, ಅವ್ರನ್ನ ಕರಿಬ್ಯಾಡ್ರಿ. Bahishkara Bahishkara ನೀವು Bahishkara ಇರ್ಬೇಕು, ಅವರು ಇರ್ಬೇಕು ರೀ. ನಮ್ಮ ಮನೆಗೆ ಬಂದು ಊಟ ಮಾಡ್ಯಾರಲ್ರಿ, ಅವರು Bahishkara ಇರ್ಬೇಕು ರೀ.
ಈಗ ಏನಾಗ್ಬೇಕಂತೀರಮ್ಮ ನೀವು?
ನಮಗೇನಿಲ್ಲ ರೀ, ಈ Bahishkara ತೆಗಿಬೇಕು ರೀ. ನಮಗೆಲ್ಲ ಬೇಕು ರೀ, ಎಲ್ಲರ ರೀತಿ ಇರ್ಬೇಕು ರೀ.
ಸಮಾಜದಾಗ ಎಲ್ಲ ರೀತಿ ನೀವು. ಹಾಂ
ನಾ ಜನ ಹೆಂಗೈತ್ರಿ, ದೇಶ ಹೆಂಗೈತ್ರಿ ಹಂಗೆ ಇರ್ಬೇಕು ರೀ.
ಹಾಂ
ನಾವು ಅಕ್ಕ ತಂಗಿ ಅಣ್ಣ ತಮ್ಮ ಮೈದ್ನ ಅಣ್ಣ ತಮ್ಮಗಳು ನಾವು ಹೋಗ್ಬೇಕ್ರಿ, ಬರ್ಬೇಕ್ರಿ. ನಾ ಅವ್ರ ಮನೆಗೆ ಬರ್ಬೇಕ್ರಿ, ನಮ್ಮ ಮನೆಗೆ ಅವ್ರು ಹೋಗ್ಬೇಕ್ರಿ, ಎಲ್ಲದು ಆಗ್ಬೇಕ್ರಿ ನಮ್ಗೆ. ನಮ್ಮ ಜೀವನ ಇಷ್ಟ ಒಬ್ಬರ ಅಂದ್ರೆ ಹೆಂಗೆ ಇರ್ಬೇಕ್ರಿ? ಎಷ್ಟು ದಿನ ಅಂತ ಇರ್ಬೇಕ್ರಿ ನಾವು? ನಾ ಹಂಗಾಗಿ ಮಲ್ ಮನ್ ಸಮಯದಾಗ ನಾವು ಹಗ್ಗ ತೊಗೊಂಬಂದಿದ್ರಿ ಉರ್ಲಾಕ್ಯನಕ, ಉರ್ಲಾಕ್ಯನ್ ಸಾಯ್ಬೇಕಂತೇಳಿ ಇದ್ರಿ ನಾನು.
ಹ್ಞೂ
ನನ್ನ ಜನ್ಮ ಮಿಗ್ಗೋಗೈತಿ. ನನ್ನ ಮಗ ಹಡ್ದಿದ್ದ ತಪ್ಪರಿ. ನಾನು ಯಾರು ದೇಶದಾಗ ಮಾಡಾಗಿಲ್ಲ ರೀ.
ಒಬ್ಬ ಒಬ್ಬನ ಮಗ ಅನ್ರಿ? ಒಬ್ಬನ ಮಗ?
ಇಬ್ರು ಅದಾರ ರೀ. ಅವತ್ತು ಒಬ್ಬರ ಒಬ್ಬ ಏನು ಮಾತಾಡಂಗಿಲ್ಲ ರೀ ಅವ.
ಹಾಂ ಹಾಂ ಹಾಂ
ಅವ್ರ ಮನೆಗೆ ಹೋಗಂಗಿಲ್ಲ ರೀ, ಬೀಗರು ಕರ್ಕೊಳಂಗಿಲ್ಲ ರೀ ಅವರು. ಅವ್ರ ತವ್ರ ಮನೆಯವ್ರು, ಅವ್ರು ಹೆಂಡ್ತಿ ಮನೆಯವ್ರು ಕರ್ಕೊಳಂಗಿಲ್ಲ. ಅವರು ಬಂದು ಸಾ ಮತ್ತು ನಾವು Bahishkara ಅದೀವಲ್ಲ ರೀ, ಅವ್ರು ಕರೆಯಂಗಿಲ್ಲ ರೀ. ಕರ್ಕೊಂಡು ಮಗಳನ್ನೂ ಕರೆಯಂಗಿಲ್ಲ, ಆಕೆ ಆತನ್ನು ಕರೆಯಂಗಿಲ್ಲ, ನಾವು ಯಾರು ಹೋಗಂಗಿಲ್ಲ. ಅವ್ರನ್ನೂ ಇಟ್ಟಾರ್ರಿ ಬೀಗರು. ಅವರು ನಮ್ಮ ಹಿರೇ ಮಗನ ಬೀಗರು ಊಟ ಮಾಡಕ್ಕೆ ಬಂದ್ರೆ ಅವ್ರನ್ನ ಒಟ್ಟು ನಮಗೆ ನ್ಯಾಯ ಬೇಕು ರೀ.
ಈಗ ಒಟ್ಟು ನಿಮ್ಗೆ ನ್ಯಾಯ ಸಿಗ್ಬೇಕು ರೀ, ನ್ಯಾಯ ಸಿಗ್
ನ್ಯಾಯ ನಿಲ್ಕ ನಾವು ಸಾಯೋನು ಏನಾರು ಮಾಡಿ ನಾ ಜೀವನ ಇಟ್ಕೊಳಂಗಿಲ್ಲ ನೋಡ್ರಿ. ನನಗೆ ಮಿಕ್ಕೋಗೈತಿ, ಸಾಕು ಸಾಕಾಗೈತಿ ನನ್ನ ಜನ್ಮಕ್ಕೆ. ಹಂಗಾಗಿ ಹಗ್ಗ ತೊಗೊಂಬಂದು ಉರ್ಲಾಕೆನಕ್ಕೆ ಬಂದಿದ್ದೀನಿ ನಾನು. ನನಗೆ ಮಿಕ್ಕೋಗೈತಿ, ಸಾಯೋದು ಒಂದು ಉಳ್ದೈತಿ. ನಮಗೆ ಕಾಲಿಲ್ಲ, ನಮ್ಗೆ ನೋಡ್ಕೊಳೋರು ಯಾರು? ನಮ್ಗೆ ಮಕ್ಕಳ ಯಾರು ರೀ? ಬಂದ್ರೆ ಯಾರು ನೋಡ್ತಾರೆ ರೀ ನಮ್ಮನ್ನು? ನನಗೆ ಮಿಕ್ಕೋಗೈತಿ, ನನ್ನ ಜನ್ಮ ಗುಳಿ ಮಾಡ್ದಾವು. ನಮಗೆ ಮಿಕ್ಕೋಗೈತಿ ನೋಡ್ರಿ. ನನಗೆ ಬೇಕ್ರಿ, ನನಗೆ ದೈವ ಬೇಕು ರೀ. ನನಗೆ ನಾನು ಎಲ್ಲ ಸಮ ಕರೆಕ್ಟ್ ಇರ್ಬೇಕು, ಇಲ್ಲಿಗೆ ನಾನು ಉಳಿಯೋಂಗಿಲ್ಲ.
ನಿಮ್ಮ ಹೆಸರು?
ನಮ್ಮ ಎದುರು ಗಂಗಮ್ಮರಿ. ನನಗದು ತ್ರಾಸಾಗೈತಿ, ನನ್ನ ಕಾಲು ನೋಯ್ತಾವ, ನನಗೆ ಅಡ್ಡಾಡಕ್ಕೆ ಬರೋಂಗಿಲ್ಲ.
ಓಕೆ Okay okay.
ನನ್ನ ನೋಡ್ಕೊಳೋರು ಯಾರು? ಮಕ್ಕಳು.